Welcome back. Corona ಹಿನ್ನೆಲೆಯಲ್ಲಿ ಮೂರು ದೇಶದ ಪ್ರವಾಸಿಗಳಿಗೆ ನಿರ್ಬಂಧ ಹೇರಲಾಗಿದೆ. ಕೊರೊನಾ ಹಿನ್ನೆಲೆಯಲ್ಲಿ ಮೂರು ದೇಶದ ಪ್ರವಾಸಿಗಳಿಗೆ ನಿರ್ಬಂಧ ಹೇರಲಾಗಿದೆ. ಅಫ್ಘಾನಿಸ್ತಾನ್, ಫಿಲಿಪೈನ್ಸ್, ಮಲೇಷಿಯಾಗೆ ನಿರ್ಬಂಧ ಹೇರಲಾಗಿದೆ. ಫಿಲಿಪೈನ್ಸ್ ನಲ್ಲಿ ಕೊಳ್ಳೇಗಾಲದ ಯುವತಿ ಲಾಕ್ ಆಗ್ಬಿಟ್ಟಿದ್ದಾರೆ. ಅಲ್ಲಿಂದ ಯಾರನ್ನು ಬರೋದಕ್ಕೆ ಬಿಡ್ತಾ ಇಲ್ಲ ಇಂಡಿಯಾಕ್ಕೆ. ಭಾರತಕ್ಕೆ ಬರೋದಕ್ಕೆ ಮೆಡಿಕಲ್ ವಿದ್ಯಾರ್ಥಿನಿ ಪರದಾಡ್ತಾ ಇದ್ದಾರೆ. ಕಳೆದ ಎರಡು ವರ್ಷಗಳ ಹಿಂದೆ ಫಿಲಿಪೈನ್ಸ್ಗೆ ಹೋಗಿದ್ರು ಲಕ್ಷ್ಮಿ ಅನ್ನುವಂತಹ ಮೆಡಿಕಲ್ ವಿದ್ಯಾರ್ಥಿನಿ. ಭಾರತಕ್ಕೆ ಕರೆತರೋದಕ್ಕೆ ಲಕ್ಷ್ಮಿ ಕುಟುಂಬದವರು ಹರಸಾಹಸ ಪಡ್ತಾ ಇದ್ದಾರೆ. ಫಿಲಿಪೈನ್ಸ್ ನಲ್ಲಿ ಭಾರತದ ಲಕ್ಷ್ಮಿ ಅನ್ನೋ ವಿದ್ಯಾರ್ಥಿನಿ ಒಬ್ರು ಸಿಕ್ಕಾಕೊಂಡಿದ್ದಾರೆ. ಸೊ ಅವ್ರನ್ನ ಕರ್ಕೊಂಡ್ ಬರಕ್ಕೆ ಹರಸಾಹಸ ಪಡ್ಲಾಗ್ತಾ ಇದೆ. ಫಿಲಿಪೈನ್ಸ್, ಮಲೇಷ್ಯಾ, ಅಫ್ಘಾನಿಸ್ತಾನ್ ಇಲ್ಲಿಂದ ಬರೋರಿಗೆ ಭಾರತ ನಿಷೇಧ ಹಾಕಿದೆ. ಈ ಲಕ್ಷ್ಮಿ ಅವರ ಸಹೋದರ ಅರುಣ್ ನಮ್ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಅರುಣ್ ಅವರೇ.
ನಮಸ್ತೆ ಮೇಡಮ್.
ಆ ಈಗ ಫಿಲಿಪೈನ್ಸ್ ಇಂದ ಅವ್ರನ್ನ ಕರ್ಕೊಂಡ್ ಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ವಾ? ನೀವು ಪ್ರಯತ್ನ ಪಟ್ರ? ಎಂಬೆಸಿ ಕಡೆಯಿಂದ ಎಲ್ಲ ಮಾತಾಡಿದ್ರ?
ಮೇಡಮ್, ನಾನು ಆಕ್ಚುಲಿ ನಾನು ಮಂಡೇ ಟಿಕೆಟ್ ಬುಕ್ ಮಾಡಿದ್ದೆ ಮೇಡಮ್. ಆಕ್ಚುಲಿ ಅದು ಕನೆಕ್ಟಿಂಗ್ ಫ್ಲೈಟ್ ಬುಕ್ ಆಗಿತ್ತು from Philippines to Malaysia and Malaysia to Bangalore.
okay. Hmm
Okay, ಮಲೇಷಿಯಾದಿಂದ ಬ್ಯಾಂಗ್ಳೂರ್ flight cancel ಆಗಿದೆ ಅಂತ ನಂಗೆ ಮೆಸೇಜ್ ಬಂದಿದೆ.
Okay.
But Philippines to Malaysia cancel ಆಗಿರೋದು ಇನ್ನೂ ಬಂದಿಲ್ಲ madam.
Hmm hmm
But Malaysia to India ಬರೋ ಫ್ಲೈಟ್ ಕ್ಯಾನ್ಸಲ್ ಆಗಿದೆ.
ಹ್ಮ್ ಏನ್ ಮಾಡ್ಬೇಕು ಅಂತಿದ್ರ ಇವಾಗ?
ಈಗ ಅವರು ಕನೆಕ್ಟ್ ಮಾಡ್ತಿದ್ದೀನಿ ಮೇಡಮ್. ಆಕ್ಚುಲಿ ಅವ್ರ ಗ್ರೂಪಲ್ಲೆಲ್ಲ ಸೇರಿಸಿ ಅವ್ರ ಹತ್ರ ವಿಡಿಯೋ ಕಾಲ್ ಮಾಡಿಸಿ ನಮ್ಗೆ ಎಂಬಸಿಯಿಂದ ಮಾತಾಡ್ಸೋಣ ಅಂತ ಟ್ರೈ ಮಾಡ್ತಿದ್ದೀನಿ, ಆಗ್ತಿಲ್ಲ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಆಕ್ಚುಲಿ ಆಲ್ರೆಡಿ ಅವಳು ಹೇಳಿರೋ ಪ್ರಕಾರ ಟೂ ಫಿಫ್ಟಿ ಸ್ಟೂಡೆಂಟ್ಸ್ ಮೇಲೆ ಅಲ್ಲಿ ಫಿಲಿಪೈನ್ಸ್ ಆಲ್ರೆಡಿ ಮಲೇಷ್ಯಾದಲ್ಲಿ ಸ್ಟಕಪ್ ಆಗಿದಾರಂತೆ ಅವ್ರ ಕ್ಲಾಸ್ಮೇಟ್ಸು.
ಹ್ಮ್ ಹ್ಮ್
ಅದೇ ಅವ್ರು ಹೇಳ್ತಿರೋದು ಈಗ ಎಲ್ಲ ವಾಪಸ್ ಕಳಿಸ್ತಿದಾರಂತೆ ಮೇಡಮ್, ವಾಪಸ್ ಅವ್ರನ್ನ ಫಿಲಿಪೈನ್ಸ್ ಕಳಿಸ್ತಿದಾರಂತೆ.
ಓಕೆ. ಸೊ ಅವ್ರು ಆರೋಗ್ಯವಾಗಿದ್ದಾರಾ?
ಆರೋಗ್ಯವಾಗಿದ್ದಾರೆ ಮೇಡಮ್, ಅದ್ರಲ್ಲಿ ಏನು ತೊಂದರೆ ಇಲ್ಲ.
ಹ್ಮ್ ಸೊ ಕೊರೋನಾ ಮುನ್ನೆಚ್ಚರಿಕಾ ಕ್ರಮಗಳನ್ನೆಲ್ಲ ಕೈಗೊಂಡಿದ್ದಾರಾ?
ಹಾ ಮೇಡಮ್, ಅವ್ರು ಗ್ಯಾರಂಟಿ ಡೇ ಸರ್ಟಿಫಿಕೇಟ್ ತಗೊಂಡಿದ್ದಾರೆ ಮೇಡಮ್. ಆಕ್ಚುಲಿ ಕರೋನಾ ಇಲ್ಲ ಅನ್ನೋದು ಅವ್ರು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ಅವ್ರಿಗೆ.
ಹ್ಮ್ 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 ಸೊ ಈಗ ಏನ್ ಮಾಡ್ಬೇಕು ಅಂತಿದ್ದೀರಾ?
ಹಾ,
ವಿದೇಶಾಂಗ ಇಲಾಖೆಯನ್ನೇನಾದ್ರೂ ಸಂಪರ್ಕ ಮಾಡ್ತೀರಾ ಹೇಗೆ?
ಇವಾಗ ಅವ್ರು ರಿಕ್ವೆಸ್ಟ್ ಮಾಡಿದ್ಮೇಲೆ ಮೀಡಿಯಾ ಮುಖಾಂತರನೇ ತಿಳಿಸ್ಬೇಕು ಮೇಡಮ್. ಯಾವುದೇ ರೀತಿ ಅಂತ ಯಾವುದೇ ರೀತಿ ಎಂಬಸಿಗೆ ಯಾವುದೇ ಫೋನ್ ಹೋಗ್ತಿಲ್ಲ, ಹಾಗಾಗಿ ತುಂಬಾ ಟೆನ್ಷನ್ ಇದೆ.
ಹ್ಮ್ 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 ಅವ್ರನ್ನ ವಾಪಸ್ ಕರ್ಸ್ಕೋಬೇಕು ಅಂತ ನೀವ್ ಯಾಕೆ ಚಿಂತೆ ಮಾಡ್ತಾ ಇದ್ದೀರಾ?
ಚಿಂತೆ ಅಂದ್ರೆ ಮೇಡಮ್, ಫಿಲಿಪೈನ್ಸ್ ಬಂದು ಇವಾಗ ನಿಮ್ಗೆ ಗೊತ್ತಿರೋ ತರ ಚೈನಾ ಬಾರ್ಡರ್ ಎಲ್ಲ ಇದೆ.
ಓಕೆ,
ಹಾಗಾಗಿ
ಅಲ್ಲಿ ಕರೋನಾ ಹೆಚ್ಚಾಗಿ ಸ್ಪ್ರೆಡ್ ಆಗಬಹುದು ಅನ್ನೋ ಭಯದಿಂದ.
ಹೆಚ್ಚಾಗಿ ಸ್ಪ್ರೆಡ್ ಆಗ್ತಿರೋ ಅಂದ್ರೆ ಅದೇ tension madam.
Right, thank you Arun ಅವರೇ ನ್ಯೂಸ್ ಏಟೀನ್ ಒಂದಿಗೆ ಮಾತನಾಡಿದ್ದಕ್ಕೆ. ಸೊ ಫಿಲಿಪೈನ್ಸ್ ನಲ್ಲಿ ಕೊಳ್ಳೇಗಾಲದ ಯುವತಿ ಲಾಕ್ ಆಗ್ಬಿಟ್ಟಿದ್ದಾರೆ. ಅವ್ರನ್ನ ಭಾರತಕ್ಕೆ ಕರೆಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅವ್ರಿಗೆ ಕೊರೋನಾ ಇಲ್ಲ ಅಂತ ದೃಢಪಟ್ಟಿದೆ. ಅಲ್ಲಿನ ಆರೋಗ್ಯ ಸಂಸ್ಥೆಯಿಂದ ಅವರು ಸರ್ಟಿಫಿಕೇಟ್ ಪಡ್ಕೊಂಡಿದ್ದಾರೆ. ಆದ್ರೂ ಕೂಡ ಅವ್ರನ್ನ ವಾಪಸ್ ಕರ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಕೊಳ್ಳೇಗಾಲದ ಲಕ್ಷ್ಮಿ ಅನ್ನುವಂತಹ ಯುವತಿ, ಓಕೆ, ಹೆಸರು ಬದಲಾಗಿದೆ, ಲಕ್ಷ್ಮಿ ಅಲ್ಲ, ಅವರ ಹೆಸರು ರಶ್ಮಿ ಅನ್ನುವಂಥದ್ದು. ಕೊಳ್ಳೇಗಾಲದ ಯುವತಿ ಎರಡು ವರ್ಷಗಳ ಹಿಂದೆ ಫಿಲಿಪೈನ್ಸ್ಗೆ ಓದೋದಕ್ಕೆ ಅಂತ ತೆರಳಿದ್ರು ರಶ್ಮಿ. ಅಲ್ಲಿ ಸಿಕ್ಕಾಕೊಂಡಿದ್ದಾರೆ. ಅಲ್ಲಿಂದ ಮಲೇಷ್ಯಾದವರೆಗೂ ಬರೋದಕ್ಕೆ ಅವ್ರಿಗೆ ಸಾಧ್ಯ ಆಗಿತ್ತು. ಸುಮಾರು ಒಂದು ಇನ್ನೂರ ಐವತ್ತು ಜನ ಬೇರೆ ಬೇರೆ ದೇಶಗಳ ವಿದ್ಯಾರ್ಥಿಗಳ ಜೊತೆ ಮಲೇಷ್ಯಾಕ್ಕೆ ಬರೋದಕ್ಕೆ ಸಾಧ್ಯ ಆಗಿತ್ತು. ಆದ್ರೆ ವಾಪಸ್ ಕಳಿಸ್ತಾ ಇದ್ದಾರೆ ಅಂತ ಅವ್ರ ಸಹೋದರ ಈಗ ತಾನೇ ನ್ಯೂಸ್ ಏಟೀನ್ಗೆ ಹೇಳಿದ್ರು.